ಪ್ರಿಯ ಸ್ನೇಹಿತರೆ, ನಾನು ನಿಮ್ಮ Chaman. A C M S Forum YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವಿನ್ನು ಮುಂದೆ ಆರ್ ಆರ್ ಬಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ, ಎನ್ ಟಿ ಪಿ ಸಿ ಮತ್ತು ಡಿ ಗ್ರೂಪಿಗೆ ಸಂಬಂಧಪಟ್ಟಂಥ ಆಲ್ ಸಬ್ಜೆಕ್ಟ್ ಪ್ರಿಪ್ರೇಷನ್ಗೋಸ್ಕರ ಡೇ ಬೈ ಡೇ ಅನಾಲಿಸಿಸ್ ಮತ್ತು ಮಾಹಿತಿ ನೀಡುವಂಥ ಕಾರ್ಯವನ್ನು ಪ್ರಾಮಾಣಿಕವಾಗಿ ಮಾಡಲಾರಂಭಿಸಿದ್ದೇನೆ. ಇನ್ನು ಮುಂದೆ ಡೈಲಿ ಒಂದಿನ ಬಿಟ್ಟು ಒಂದಿನ ಅಥವಾ ಎರಡು ದಿನಕ್ಕೊಮ್ಮೆ ಅಥವಾ ವಾರಕ್ಕೆ ಒಂದು ಬಾರಿ ಆದರೂ ವಿಡಿಯೋಗಳನ್ನು ಅಪ್ಲೋಡ್ ಮಾಡುವಂಥ ಕಾರ್ಯವನ್ನು ಮಾಡುತ್ತೇನೆ. ದಯಮಾಡಿ ತಾವೆಲ್ಲರೂ ಕೂಡ ನೋಡಬೇಕಾಗಿ ವಿನಂತಿ. ಕನ್ನಡದಲ್ಲಿ ಸಂಪೂರ್ಣವಾದ ವಿವರಣೆ. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ R R B N T P C ಪರೀಕ್ಷೆ, ಇದಕ್ಕೆ ಸಂಬಂಧಪಟ್ಟಂಥ ಪೂರಕವಾದ ಪಾಠದ ಬಗ್ಗೆ ಆಗಲೇ ಹಿಂದಿನ ವಿಡಿಯೋ ಮಾಡಿದ್ದೆ. ಅದರ ಮುಂದುವರೆದ ಭಾಗವಾಗಿ ನಾವು ಆರ್ ಆರ್ ಬಿ ಪರೀಕ್ಷೆ ಒಳಗೆ ಡಿ ಗ್ರೂಪಿಗೆ ಅಲ್ಲ, ಇದು N T P C subject ಸಂಬಂಧಪಟ್ಟಂತೆ ಗಣಿತ, ರೀಸನಿಂಗ್, ಸಾಮಾನ್ಯ ಅಧ್ಯಯನ ಇದೇ ರೀತಿ ಡಿ ಗ್ರೂಪ್ ಇದೆ. ಮತ್ತು ಇದರಲ್ಲಿ ಸ್ಪೆಷಲ್ ಆಗಿ ಏನು ಡಿ ಗ್ರೂಪಲ್ಲಿ ನಾಲ್ಕು ಪಾಠ ಆಗುತ್ತೆ. ಒಂದು ಜನರಲ್ ಸೈನ್ಸ್ ಬರುತ್ತೆ, ಜಿ ಎಸ್ ಅಷ್ಟೇ. ಹಾಗೆ ನಾವು ಈಗಾಗಲೇ ಗಣಿತ ಪಾಠ ಸರಾಸರಿ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಂಡಿದ್ವಿ. ಅದರ ಮುಂದುವರೆದ ಭಾಗವಾಗಿ ಇದು ಪಾರ್ಟ್ ಒಂದಾಗಿರುತ್ತದೆ. ಅಂದರೆ ಡಿ ಗ್ರೂಪ್ ಅಥವಾ ಎನ್ ಟಿ ಪಿ ಸಿ ಪರೀಕ್ಷೆ ಒಳಗೆ ಸರಾಸರಿ ಬಗ್ಗೆ ಪ್ರಶ್ನೆ ಕೇಳ್ಬೋದು. ಆ ಪಾಠದಲ್ಲಿ ಸರಾಸರಿ ಅರ್ಥ, ಸೂತ್ರ, ಉದಾಹರಣೆಗಳನ್ನು ತಿಳಿಯೋಣ. ಸರಾಸರಿ ಎಂಬುದು ಏನಿದು? ಒಂದಕ್ಕಿಂತ ಹೆಚ್ಚು ಸಂಖ್ಯೆಗಳ ಮೊತ್ತವನ್ನು ಆ ಸಂಖ್ಯೆಗಳ ಎಣಿಕೆಯಿಂದ ಭಾಗಿಸಿದರೆ ಅದು ಅದರ ಸರಾಸರಿ ಎಂದು ಕರೆಯಲಾಗುತ್ತದೆ. ಏನು ಹೇಳಕಂತಾರೆ ಅವರು? ಒಂದಕ್ಕಿಂತ ಹೆಚ್ಚು ಸಂಖ್ಯೆಗಳ ಮೊತ್ತವನ್ನು ಆ ಸಂಖ್ಯೆಗಳ ಎಣಿಕೆಯಿಂದ ಭಾಗಿಸಿದರೆ ಅದು ಅವರ ಸರಾಸರಿ ಎಂದಾಗುತ್ತದೆ. ಈ ರೀತಿ ಪ್ರಶ್ನೆ ಬರ್ತದೆ. ಹಾಗಾಗಿ ಸೂತ್ರ ಇದೆ, ಅಬ್ಸರ್ವ್ ಮಾಡ್ಬೋದು. ಅವರ ಸರಾಸರಿ ಅಂದರೆ sum of observation divided by number of observations. ಉದಾಹರಣೆಗೆ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಸಂಖ್ಯೆಗಳ ಸರಾಸರಿ ಎಷ್ಟು ಅಂತ ಕೇಳಿದಾಗ ಈ ಐದು ಸಂಖ್ಯೆಗಳನ್ನು ಕೂಡಿಸ್ಕೊಂಡು ಅದನ್ನು ಎಷ್ಟು ಸಂಖ್ಯೆಗಳು, ಐದು ಸಂಖ್ಯೆಗಳು, ಐದು ಸಂಖ್ಯೆಯಿಂದ ಭಾಗಿಸಬೇಕು. ಅಂದರೆ ಕೂಡಿಸಿದ್ರೆ ನೂರೈವತ್ತಾಗುತ್ತೆ. ಡಿವೈಡೆಡ್ ಬೈ ಐದು ಮಾಡಿದಾಗ ಮೂವತ್ತು ನಮಗೆ ಸರಿ ಸರಿಯಾದ ಉತ್ತರ ಬರುತ್ತೆ. ಇದು ಬೇಸಿಕ್ಕಾಗಿ ಗೊತ್ತಿರುವಂಥ ಮಾಹಿತಿ. ನಂತರ ಸಂಖ್ಯೆ ಸೇರಿಸಿದರೆ ಅಥವಾ ತೆಗೆದರೆ, ಹೊಸ ಸಂಖ್ಯೆಯನ್ನು ಸೇರಿಸಿದರೆ ಅಥವಾ ತೆಗೆದರೆ ಸರಾಸರಿ ಹೇಗೆ ಬದಲಾಗುತ್ತದೆ? ಹೊಸ ಸಂಖ್ಯೆಯನ್ನು ಸೇರಿಸಿದರೆ ನಾಲ್ಕು ಸರಾಸರಿ ಸಂಖ್ಯೆಗಳು ಇಪ್ಪತ್ತೈದು ಆಗಿದೆ ಅಂದರೆ ಐದನೇ ಸಂಖ್ಯೆ ಮೂವತ್ತು ಸೇರಿಸಿದರೆ ಹೊಸ ಸರಾಸರಿ ಎಷ್ಟು? ಈಗಾಗಲೇ ಎಷ್ಟು? ನಾಲ್ಕು ಸಂಖ್ಯೆಗಳ ಸರಾಸರಿ ಇಪ್ಪತ್ತೈದು ಆಗಿದೆ. ಹಾಗಾದ್ರೆ ಐದನೇ ಸಂಖ್ಯೆ ಎಷ್ಟಾಗುತ್ತೆ? ಮೂವತ್ತಾಗೈತಿ. ಹಾಗಂದ್ರೆ ಇದರ ಸರಾಸರಿ ಎಷ್ಟಾಗುತ್ತೆ ಅಂತ ಕೇಳಿದಾಗ ನಾವು ಇಪ್ಪತ್ತೈದು ಇಂಟು ನಾಲ್ಕು ಮಾಡಿದಾಗ ನೂರಾಗುತ್ತೆ. ಆಮೇಲೆ ಹೊಸ ಸಂಖ್ಯೆ ಪ್ಲಸ್ ಮೂವತ್ತು, ಎರಡು ಕೂಡಿಸಿಕೊಂಡಾಗ ನೂರ ಮೂವತ್ತು, ನೂರ ಮೂವತ್ತು ಮೊದಲು ನಾಲ್ಕು ಸಂಖ್ಯೆ, ಇದೊಂದು ಐದು ಸಂಖ್ಯೆ. ಅಂದರೆ ನೂರ ಮೂವತ್ತನ್ನು ಐದು ಸಂಖ್ಯೆಗಳಿಂದ ಭಾಗಾಕಾರ ಮಾಡಿದಾಗ ನಮಗೆ ಇಪ್ಪತ್ತಾರು ಲಭಿಸುತ್ತದೆ. ನಂತರ ಏನು ಸರ್ ಇದು ಸಾಮಾನ್ಯವಾಗಿ ಗೊತ್ತಿರುವಂಥ ಮಾಹಿತಿನ ಹೇಳ್ತಾ ಇದ್ದೀವಿ ಅಂದರೆ ಮೊದಲಿಗೆ ಮೊದಲ ಹಂತಗಳನ್ನು ತಿಳ್ಕೊಳ್ತಾ ಹೋಗೋಣ. ನಂತರ ಕಾಂಪಿಟೇಷನ್, ಈ ಕಾಂಪಿಟೇಷನ್ ಪರೀಕ್ಷೆಗಳೊಮ್ಮೆ ಒಮ್ಮೆ ತೂಕಯುಕ್ತ ಸರಾಸರಿ ಅವರೇಜ್ ಪ್ರಶ್ನೆಗಳನ್ನ ಏನು ಮಾಡ್ತಾರಪ್ಪ ಅಂದರೆ ಕೇಳ್ತಿರ್ತಾರೆ. ಒಬ್ಬ ವಿದ್ಯಾರ್ಥಿ ಗಣಿತದಲ್ಲಿ ಎಂಬತ್ತು ಅಂದರೆ ನಾಲ್ಕು ಟೈಮ್ಸ್ ಎಂಬತ್ತು, ವಿಜ್ಞಾನದಲ್ಲಿ ಮೂರು ಅಷ್ಟು, ಇಂಗ್ಲೀಷ್ನಲ್ಲಿ ತೊಂಬತ್ತು ಅಂಕ ಪಡೆದಿದ್ದಾನೆ. ಅವನಷ್ಟು ಸರಾಸರಿ ಎಷ್ಟು ಅಂತ ಕೇಳಿದ್ದಾರೆ. ಇವಾಗ ಇದು ವೈಟ್ Average ಅಂತ ಬರುತ್ತೆ ಪ್ರಶ್ನೆ. ಎಂಬತ್ತೆಷ್ಟು ನಾಲ್ಕು ಟೈಮ್ಸ್ ಅಂದರೆ ಎಂಬತ್ತನ್ನು ನಾಲ್ಕು ಬಾರಿ ಗುಣಿಸಿದಾಗ ನಮಗೆ ನೂರ ಮೂವತ್ತು ನೂರ ಮುನ್ನೂರ ಇಪ್ಪತ್ತು ಬರುತ್ತೆ. ಎಪ್ಪತ್ತನ್ನು ಮೂರು ಟೈಮ್ಸ್ ಗುಣಿಸಿದಾಗ ಇನ್ನೂರ ಹತ್ತು ಬರುತ್ತೆ. ತೊಂಬತ್ತನ್ನು ಎರಡು ಬಾರಿ ಮಾಡಿದಾಗ ನೂರ ಎಂಬತ್ತು ಬರುತ್ತೆ. ಹಾಗಾದರೆ ಇವನ್ನ ಎಷ್ಟು ಇವು? ನಾಲ್ಕು ಮೂರು ಎರಡು, ಈ ಮೂರನ್ನು ಸೇರಿಸಿದಾಗ ಒಂಬತ್ತಾಗುತ್ತೆ, ಹೌದಾ? ನಂತರ ಈ ನೂರ ಎಪ್ಪತ್ತರೊಳಗೆ ಒಂಬತ್ತನ್ನು ಭಾಗಿಸಿದಾಗ ಎಪ್ಪತ್ತೆಂಟು ಪಾಯಿಂಟ್ ಏಟ್ ನೈನ್ ಎಂಬುದು ನಮ್ಮ ವೈಟ್ Average ಆಗಿರುತ್ತೆ ಅನ್ನುವಂಥದ್ದು. ಹಾಗಾದರೆ ನಾವು ಸರಾಸರಿ ಬಗ್ಗೆ ಯಾಕೆ ತಿಳ್ಕೋಬೇಕು ಸರ್? ಅದು ಅವಶ್ಯಕತೆ ಇದೆಯಾ? ಎಕ್ಸಾಮಲ್ಲಿ ಬರ್ಬೋದಾ? ಬಂದೇ ಬರುತ್ತೆ. ಸರಾಸರಿ ಆಧಾರಿತ ಪ್ರಶ್ನೆಗಳು ಬಹಳ ಉಪಯೋಗವಿವೆ. ಏನಾದರೂ ಉಪಯೋಗ? ಸರಾಸರಿ ಎಂದರೆ ಒಂದು ಸಂಖ್ಯೆಯನ್ನು ಎಲ್ಲರಿಗೂ ಹಂಚಿದಂತೆ ಎಂದುಕೊಳ್ಳಿ. ಸರಾಸರಿ ಅಂದರೆ ಏನಪ್ಪ ಅಂದ್ರೆ ಎಲ್ಲರಿಗೆ ಸರಿಸಮವಾಗಿ ಹಂಚಿಕೊಳ್ಳುವುದಂತ ತಿಳಿದುಕೊಳ್ಳಿ. ಹೊಸ ಸಂಖ್ಯೆ ಸೇರಿಸಿದಾಗ ಅಥವಾ ತೆಗೆದಾಗ ಮೊದಲ ಹಳೆಯ ಒಟ್ಟು ಲೆಕ್ಕ ಹಾಕಿ, ಮೊದಲು ಎಷ್ಟು ಹಳೆವು ಅಂತ ಲೆಕ್ಕ ಹಾಕಿಕೊಂಡು ಆಮೇಲೆ ಹೊಸ ಸಂಖ್ಯೆಯನ್ನು ನಾವು ಸೇರಿದರೆ ಕೂಡಿಸ್ಬೇಕು, ತೆಗೆದಿದ್ರೆ ಕಳಿಬೇಕು. ಸರಳ ಲೆಕ್ಕಗಳಿಗೆ ತ್ವರಿತ ಲೆಕ್ಕ ಲೆಕ್ಕಪಾತ ಮತ್ತು ಲಘುಯುಕ್ತವಾಗಿರುವಂಥ ವಿಧಾನಗಳನ್ನು ನಾವು ಅನುಸರಿಸಬಹುದು ಅಥವಾ ಬಳಸ್ಬೋದು. ಭಿನ್ನರಾಶಿ ಮತ್ತು ಶೇಕಡ ಬದಲಾವಣೆಯೊಂದಿಗೆ ಸರಾಸರಿ ಲೆಕ್ಕಗಳನ್ನು ಮಾಡುವುದು ಅಭ್ಯಾಸ ಮಾಡಿಕೊಳ್ಳಿ. ನಂತರ ತರಗತಿ ಒಳಗೆ ಭಿನ್ನರಾಶಿ ಮತ್ತು ಶೇಕಡ ಬದಲಾವಣೆಯನ್ನು ನೋಡ್ತಾ ಹೋಗೋಣ. ಒಂದು ತರಗತಿಯಲ್ಲಿ ಒಂದು ಪ್ರಶ್ನೆ ಇದೆ. ಒಂದು ತರಗತಿಯಲ್ಲಿ ಐದು ವಿದ್ಯಾರ್ಥಿಗಳ ಸರಾಸರಿ ಅಂಕ ನಲವತ್ತೈದಾಗಿದೆ. ಒಂದು ಹೊಸ ವಿದ್ಯಾರ್ಥಿ ಸೇರಿಸಿದರೆ ನಂತರ ಸರಾಸರಿ ನಲವತ್ತೇಳು ಆಗಿತ್ತು. ಹೊಸ ವಿದ್ಯಾರ್ಥಿಯ ಅಂಕ ಎಷ್ಟು? ಈಗ ನಲವತ್ತೈದು ಸರಾಸರಿ ಅಂಕ ಎಷ್ಟು ಜನದ್ದು? ಐದು, ಫೋರ್ ಟೈಮ್ಸ್ ಆಗಿದೆಯಲ್ಲ. ಇದನ್ನು ನಲವತ್ತೈದು ಇಲ್ಲೇ ಅಂತಂದಾಗ ಇನ್ನೂರ ಇಪ್ಪತ್ತೈದು. ಆನಂತರ ಒಂದು ಹೊಸ ವಿದ್ಯಾರ್ಥಿ ಸೇರಿಸಿದರೆ ನಂತರ ಸರಾಸರಿ ನಲವತ್ತೇಳು ಆಗಿತ್ತು. ಒಬ್ಬ ಹೊಸ ವಿದ್ಯಾರ್ಥಿ ಸೇರಿಸ್ತಾನೆ ಎಷ್ಟಾಗುತ್ತೆ? ನಲವತ್ತೇಳು ಆಗುತ್ತೆ. ನಲವತ್ತೇಳು ಆಗುತ್ತಪ್ಪ ಅಂತಂದಾಗ ಏಳ್ನೂರ ಇಪ್ಪತ್ತೈದರೊಳಗೆ ನಲವತ್ತೇಳು ಸೇರಿಸಿದಾಗ ಎಷ್ಟಾಗುತ್ತೆ? ಏಳ್ನೂರ ಎಂಬತ್ತೆರಡು ಆಗುತ್ತೆ. ಈ ಏಳ್ನೂರ ಎಂಬತ್ತೆರಡರೊಳಗೆ ಹಳೆ ವಿದ್ಯಾರ್ಥಿನ ಕಳೆದಪ್ಪ ಅಂತಂದ್ರೆ ಸ್ವಲ್ಪ ಇಲ್ಲಿ ಭಾಗ ಡಬಲ್ ಡಬಲ್ ಆಗಿದೆ, ಇದು ಇಲ್ಲಿ ಪ್ಲಸ್ ಆಗ್ಬೇಕು.
ಓಕೆ ಓಕೆ ಈ ನಲವತ್ತೈದು ಅದನ್ನು ಐದು ಟೈಮ್ಸ್ ಮಾಡಿದಾಗ ಇನ್ನೂರ ಇಪ್ಪತ್ತೈದು ಆಗುತ್ತೆ. ಆಮೇಲೆ ಹೊಸ ವಿದ್ಯಾರ್ಥಿ ಸೇರಿಸಿದ ನಂತರ ಸರಾಸರಿ ಎಷ್ಟಾಗೈತಿ? ನಲವತ್ತೇಳು ಆಗೈತಿ. ಹಂಗಂದ್ರೆ ಅದನ್ನು ಕೂಡಿಸ್ಕೋಬೇಕು. ಕೂಡಿಸ್ಕೊಂಡು ನಂತರ ಹಳೆ ಹಳೆ ವಿದ್ಯಾರ್ಥಿ ಇದನ್ನು ಎಷ್ಟು ಫಸ್ಟು ನಲವತ್ತೈದು ಇದು ಮಾಡಿರ್ತೀವಿ, ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದು, ಇನ್ನೂರ ಇಪ್ಪತ್ತೈದನ್ನ ಈ ಎರಡುನೂರ ಎಂಬತ್ತೈದರೊಳಗೆ ಕಳೆದಾಗ ಐವತ್ತೇಳು. ಅಂದರೆ ಹೊಸ ವಿದ್ಯಾರ್ಥಿ ಅಂಕ ಎಷ್ಟಪ್ಪ ಅಂತಂದ್ರೆ ಐವತ್ತೈದು. ಹೀಗೆ ಫಸ್ಟ್ ಅವರು ಐದು ವಿದ್ಯಾರ್ಥಿಗಳ ಸರಾಸರಿ ಕೊಟ್ಟರು, ನಂತರ ಹೊಸ ವಿದ್ಯಾರ್ಥಿಯ ಸರಾಸರಿ ಕೊಟ್ಟರು. ಓಕೆನಾ? ಇವಾಗ ನಾವು ಮೊದಲ ವಿದ್ಯಾರ್ಥಿಗಳ ಸರಾಸರಿ ಎಷ್ಟೈತಿ ಅಂತ ತಗೊಂಡು ನಂತರ ಹೊಸ ವಿದ್ಯಾರ್ಥಿ ಸರಾಸರಿ ಐತಿ ನಲವತ್ತೇಳು, ಅದ್ರ ಕೂಡ ಸೇರಿಸ್ಕೊಂಡ್ವಿ. ಸೇರಿಸ್ಕೊಂಡ ನಂತರ ಆಮೇಲೆ ಮೊದಲ ಸರಾಸರಿನ ಮತ್ತು ಈಗಿರುವ ಸರಾಸರಿ ಏನು ಮಾಡಿದ್ವಿ? ಕಳೆದ್ವಿ. ಕಳೆದಾಗ ಉಳಿದಂಥದ್ದು ಏನಪ್ಪ ಇರುತ್ತೆ? ಹೊಸ ವಿದ್ಯಾರ್ಥಿ ಸರಾಸರಿ ಅಂಕ ಆಗಿರುತ್ತೆ ಅನ್ನುವಂಥದ್ದು. ಮುಂದಿನ ತರಗತಿಯಲ್ಲಿ ಸಂಖ್ಯೆ ಪ್ರಭೇದ ಅಂದರೆ ಅತಿ ಪ್ರಮುಖವಾಗಿ ಒಂದನೇ ಟಾಪಿಕ್ ಆಗಿರುವಂಥದ್ದು ಯಾವುದು? ನಂಬರ್ ಆಫ್ ಸಿಸ್ಟಮ್ಗಳ ಬಗ್ಗೆ ಮಾಹಿತಿ ತಿಳಿಯೋಣ. ಈ ಪಾಠವನ್ನು ಅಭ್ಯಾಸ ಮಾಡಿ ಮುಂದಿನ ತರಗತಿ ನೀವು ಪ್ರಶ್ನೆಗಳನ್ನು ಕೇಳ್ಬೋದು. ಧನ್ಯವಾದಗಳು ಎಲ್ಲರಿಗೂ ಕೂಡ. ಈಗ ನೀವು ವಿಷಯವನ್ನು ಅಭ್ಯಾಸ ಮಾಡಿ, ನೀವು ಇನ್ನಷ್ಟು ಪ್ರಶ್ನೆಗಳನ್ನು ಟ್ರಿಕ್ಸ್ ಬೇಕಾದರೆ ಹೇಳಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.